Hi hello my dears, ಇವತ್ತೊಂದು ಅದ್ಭುತವಾದಂಥ ಕತೆ ನಾನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಇನ್ಸ್ಪಿರೇಷನ್ ಆಗಿರುತ್ತೆ. ಮೈ ಡಿಯರ್ಸ್, ಒಂದು ಮರ ಬಲಿಷ್ಠವಾಗಿ ಬೆಳೆದು ನಿಲ್ಲಬೇಕಾದ್ರೆ ಅದರ ಬೇರು ಆಳವಾಗಿ ಭೂಮಿಯೊಳಗಡೆ ಇಳಿದು ತುಂಬ ಬಲಿಷ್ಠವಾಗಿರಬೇಕು. ಆಗ ಮಾತ್ರ ಮಲ ಆಗ ಮಾತ್ರ ಮರ ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲಲು ಸಾಧ್ಯ. ಜೊತೆಗೆ ಸ್ವಲ್ಪ ಏನೇ ಗಾಳಿ ಮಳೆ ಬಂದರೂ ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ. ತುಂಬ ಬೇಗ ಬಿದ್ದೋಗಲ್ಲ. ಆ ಮರಕ್ಕೆ ಏನೇ ಬಂದರೂ ತಡ್ಕೊಳ್ಳುವಂಥ ಒಂದು ಶಕ್ತಿ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ, ಒಂದು ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಆ ಕಟ್ಟುವ ಮುನ್ನ ನೆಲವನ್ನು ತುಂಬ ಆಳವಾಗಿ ಅಗಿತಾರೆ. ಕಾರಣ ಪೌ ಫೌಂಡೇಶನ್ ಗಟ್ಟಿಯಾಗಿರಬೇಕು ಅಂತ. ಹಾಗೆಯೇ ಜೀವನದಲ್ಲಿ ಮತ್ತೆ ಏಳಲಾರದಷ್ಟು ನಾವು ಕೆಳಗೆ ಬಿದ್ದಿದ್ದೀವಿ ಅಂತ ನಿಮ್ಗೆ ಅನ್ನಿಸ್ದಾಗ ಒಂದು ಮಾತು, ಜೀವನದಲ್ಲಿ ಇಂದು ನಾವು ಕೆಳಗೆ ಬಿದ್ದಿದ್ದೀವಿ ಅಂದರೆ, ಕಷ್ಟಗಳನ್ನು ನೋಡ್ತಿದ್ದೀವಿ ಅಂದರೆ, ನಮ್ಮ ಜೀವನ, ಈ ಜೀವನ ನಮ್ಮ ಬದುಕನ್ನು ನಮ್ಮನ್ನು ಗಟ್ಟಿಗೊಳಿಸ್ಲಿಕ್ಕಾಗಿ ಈ ಎಲ್ಲ ಕಷ್ಟಗಳನ್ನು ಕೊಟ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಕಷ್ಟಗಳನ್ನು ಎದುರಿಸಿ ನಮ್ಮ ಪೌಂಡೇ ನಮ್ಮ ಫೌಂಡೇಶನ್ನ ಗಟ್ಟಿಯಾಗಿ ಮಾಡಿಕೊಂಡ್ರೆ ನಮ್ಮ ಏಳಿಗೆ ಕೂಡ ಅಷ್ಟೇ ಎತ್ತರವಾಗಿರುತ್ತೆ. ಸಿಂಪಲ್ ಥಿಂಗ್ ಅರ್ಥ ಮಾಡ್ಕೊಳ್ಳಿ. ಒಂದು ಮರ ಹೆಚ್ಚು ಬಲಿಷ್ಠವಾಗಿರಬೇಕು, ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲಬೇಕಂದ್ರೆ ಅದಕ್ಕೆ ಬೇರು ತುಂಬ ಆಳವಾಗಿ ಭೂಮಿಯೊಳಗಡೆ ಇಳಿದಿರಬೇಕು. ಮತ್ತು ಒಂದು ಬಿಲ್ಡಿಂಗನ್ನು ನಾವು ಎತ್ತರವಾದ ಮಟ್ಟಕ್ಕೆ ಕಟ್ಟಬೇಕು ಅಂದರೆ ಅದರ ಪಿಲ್ಲರು ಮತ್ತು ಫೌಂಡೇಶನ್ನು ತುಂಬ ಗಟ್ಟಿಯಾಗಿರಬೇಕು. ಹಾಗೆಯೇ ನಾವು ಜೀವನದಲ್ಲಿ ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲಬೇಕಂದ್ರೆ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಸಾರಿ ಎಲ್ಲ ಕಷ್ಟ ನಷ್ಟಗಳನ್ನು ಎಲ್ಲವನ್ನೂ ನಾವು ಗಟ್ಟಿಯಾಗಿ ಎದುರಿಸಿ ನಿಲ್ಲುವ ಶಕ್ತಿ, ಸಾಮರ್ಥ್ಯ, ಧೈರ್ಯ, ನಂಬಿಕೆ, ಭರವಸೆಯನ್ನು ಬೆಳೆಸ್ಕೊಂಡ್ರೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಂಡಾಗ, ಕುಗ್ಗದೆ ಜಗ್ಗದೆ ಕೆಲಸವನ್ನು ನಿರಂತರವಾಗಿ ಮಾಡಿ ನಮ್ಮ ಗುರಿ ಕಡೆ ನಾವು ಫೋಕಸ್ಡಾಗಿದ್ದಾಗ ನಾವು ಖಂಡಿತ ಗುರಿ ಸೇರ್ತೀವಿ ಅಲ್ವಾ? ಹಾಗೆಯೇ ನೀವು ನಿಮ್ಮ ಪ್ರಯತ್ನ, ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಸತತ ಪರಿಶ್ರಮದಿಂದ ನಿರಂತರವಾಗಿ ಕೆಲಸ ಮಾಡೋದ್ರಿಂದ, ನಿಮ್ಮ ಒಂದು ಎಫರ್ಟು, ನಿಮ್ಮ ಒಂದು ಶ್ರಮದಿಂದ ನಿಮ್ಮ ಫೌಂಡೇಶನನ್ನು ಗಟ್ಟಿಯಾಗಿಸ್ಕೊಳ್ಳಿ. ಅಂದರೆ ನೀವೇನು ಕೆಲಸ ಮಾಡ್ತಿದ್ದೀರ ಆ ಕೆಲಸದಲ್ಲಿ ನಿಮ್ಮನ್ನು ಕಾರ್ಯೋನ್ಮುಖರನ್ನಾಗಿ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಆಳವಾಗಿಳಿದು ಆ ಆ ಕೆಲಸದಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ಅದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸ್ಕೊಳ್ಳಿ. ಆ ಹೆಚ್ಚಿನ ಜ್ಞಾನ ಸಂಪಾದನೆ ಮಾಡಿಕೊಂಡು ಅದರಲ್ಲಿ ಫೋಕಸ್ಡಾಗಿ ಕೆಲಸ ಮಾಡಿದಾಗ, ನಿರಂತರವಾಗಿ ಸತತ ಪರಿಶ್ರಮದಿಂದ ನಿರಂತರವಾಗಿ ಕೆಲಸ ಮಾಡಿದಾಗ, ಹಾರ್ಡ್ ವರ್ಕ್, ಎಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು, ಎಲ್ಲಿ ಸ್ಮಾರ್ಟ್ ವರ್ಕ್ ಮಾಡಬೇಕು, ಮತ್ತು ಕೆಲಸವನ್ನು ಹೇಗೆ ನಾವು ಫೋಕಸ್ಡಾಗಿ ಮಾಡಬೇಕು, ಎಷ್ಟು ಜಾಣ್ಮೆಯಿಂದ ಮಾಡಬೇಕು, ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು, ಅದ್ರ ಮೇಲೆ ನಮ್ಗೆ ಎಷ್ಟು ಪ್ರೀತಿ, ಕಾಳಜಿ, ಗೌರವ ಇರಬೇಕು, ಜೊತೆಗೆ ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಅಂತ ನಮಗೆ ಗೊತ್ತಾಗ್ಬಿಟ್ರೆ ಖಂಡಿತ ಮುನ್ ಇವತ್ತು ಇಂದಲ್ಲ ನಾಳೆ ನೀವು ಒಂದಿನ ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ತೀರ. ನೀವು ಮಾಡ್ತಕ್ಕಂಥ ಕೆಲಸ ನಿಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲುವಂತೆ ಮಾಡುತ್ತೆ. ಇದಂತೂ ಖಂಡಿತ ಸತ್ಯ ಸತ್ಯ ಬರೆದಿಟ್ಕೊಂಬಿಡಿ. ಹಾಗೆಯೇ ಮೈ ಡಿಯರ್ಸ್, ನೀವಿವತ್ತು ತುಂಬ ಕೆಳಗಡೆ ಬಿದ್ದಿದ್ದೀರಾ ಅಂತಂದರೆ ಈ ಎಲ್ಲ ಕಷ್ಟ, ಸಮಯ, ಸಂದರ್ಭ, ಪರಿಸ್ಥಿತಿಗಳು ನಿಮ್ಮನ್ನು ಗಟ್ಟಿಗೊಳಿಸಲಿಕ್ಕೆ, ನಿಮ್ಮ ಒಳಗಿರುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊರ ತರಲಿ ಹೊರ ತರಲಿಕ್ಕಾಗಿ ಈ ಎಲ್ಲ ಪರಿಸ್ಥಿತಿಗಳ ನಿರ್ಮಾಣ ಆಗ್ತಾಯಿದೆ. ಕಾರಣ ಇಲ್ಲದೆ ಜೀವನದಲ್ಲಿ ಯಾವುದೂ ನಡೆಯಲ್ಲ. ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ನೀವು ಅರ್ಥಕೊಳ್ಳಿ, ನಿಮ್ಮೊಳಗಿರುವಂತಹ ಪ್ರತಿಭೆಯನ್ನು ಹೊರತರುವಂಥ ಪ್ರಯತ್ನ ಮಾಡಿ, ಖಂಡಿತ ಜೀವನದಲ್ಲಿ ಗೆಲ್ತೀರಾ. ಮತ್ತು ಇನ್ನೊಂದು ಕಟು ಸತ್ಯ ಏನಪ್ಪ ಅಂದರೆ, ದುಡಿತಾ ಇದ್ದಷ್ಟು ನೀವು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ತೀರಾ, ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ತೀರ. ಎಲ್ಲದಕ್ಕೂ ಒಂದು, ಎಲ್ಲ ಸಮಸ್ಯೆಗಳಿಗೂ ಒಂದು ಉತ್ತಮ ಪರಿಹಾರ ಅಂದರೆ ದುಡಿಮೆ ಮತ್ತೊಂದು ತಾಳ್ಮೆ. ಹಾಗಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮೈ ಡಿಯರ್ಸ್, ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ. Thank you. ಶುಭರಾತ್ರಿ.